ನಮಸ್ಕಾರ ಕರ್ನಾಟಕ. ಗೋವಾಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಂಥ ಕಂಟೈನರ್ ಇದ್ದಂಥ 400 ಕೋಟಿನ ಕರ್ನಾಟಕ ಮತ್ತು ಗೋವಾ ಮಧ್ಯದಲ್ಲಿ ಬೆಳಗಾಮಲ್ಲಿ ಅಕ್ಟೋಬರ್ 16ನೇ ತಾರೀಕು ಲಪಟಾಯಿಸಿದ್ದಾರೆ. The biggest question ಏನು ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, it's a well planned, well supported robbery ಅಂತ ಹೇಳ್ಬೋದು. ಯಾಕೆ ಅಂತಂದರೆ, ನೀವು ಯಾರಾದರೂ ಗೋವಾಗೆ ಹೋಗಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಗೋವಾ ಬಾರ್ಡ್ರಲ್ಲಿ ಗೋವಾ ಪೊಲೀಸರು ಚೆಕ್ ಮಾಡ್ತಾರೆ, ಎಲ್ಲ ಗಾಡಿಗಳನ್ನ ಚೆಕ್ ಮಾಡ್ತಾರೆ ಫಾರ್ ಲಿಕ್ಕರ್. ಆದರೆ ಕರ್ನಾಟಕ ಬಾರ್ಡ್ರಲ್ಲಿ ಚೆಕ್ ಮಾಡ್ತಾರೆ. ಈ ಕಂಟೈನರು ಗೋವಾ ಪೊಲೀಸರು ಚೆಕ್ ಮಾಡಿಲ್ಲ, ಇವ್ರು ಯಾರೋ ಕರ್ನಾಟಕ ಎಕ್ಸೈಸ್ ಅವರು ಚೆಕ್ ಮಾಡಿಲ್ಲ. ಅಂದರೆ ಎರಡೂ ಸರ್ಕಾರದ ಅಧಿಕಾರಿಗಳು ಅಥವಾ ಪೊಲೀಸರು ವೆಲ್ ಸಪೋರ್ಟ್ ಆಗಿ ಈ ಒಂದು ದುಡ್ಡು ಗೋವಾಯಿಂದ ಮಹಾರಾಷ್ಟ್ರಗೆ ಟ್ರಾನ್ಸ್ಪೋರ್ಟ್ ಆಗಲಿಕ್ಕೆ ಹೋಗಿ ಗೋವಾ ಮತ್ತು ಹುಬ್ಳಿ ಮಧ್ಯದಲ್ಲಿ ಕಾಣೆಯಾಗಿದೆ. The biggest question ಏನು ಅಂತಂತಂದರೆ, ಕದ್ದೋರು ಯಾರು? ಆಮೇಲೆ ನಮ್ಮ ಕರ್ನಾಟಕ ಪೊಲೀಸರು ಅಂತ ಕೇಳೇ ಬಿಡಿ, ATM ದರೋಡೆ ಮಾಡೋಂಥವ್ರು, ಪ್ರಕರಣಗಳಾಗುವಂಥವ್ರು. ಈಗ ಈ ಪ್ರಕರಣದಲ್ಲಿ ಏನಾದರೂ ಯಾವುದಾದ್ರೂ ಪೊಲೀಸರು ಇನ್ವಾಲ್ವ್ಮೆಂಟ್ ಇದೆಯಾ? ಆಮೇಲೆ ಈ ದುಡ್ಡು ನಿಜವಾಗ್ಲೂ ಬ್ಯಾಂಕಿಂದ, ಯಾವ ಬ್ಯಾಂಕಿಂದ ಡ್ರಾ ಮಾಡಿದ್ರು? ಗೋವಾದ ಯಾವ ಬ್ಯಾಂಕಿಂದ ಡ್ರಾ ಮಾಡಿದ್ರು? ಯಾರೋ ರಿಯಲ್ ಎಸ್ಟೇಟ್ ಏಜೆಂಟ್ಗೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ನಿಜನಾ ಇದು, ಸುಳ್ಳ, ಹವಾಲಾ ದುಡ್ಡಾಯಿತು ಅಥವಾ ಎಲೆಕ್ಷನ್ ಬಳಕೆಗೆ ದುಡ್ಡಾಯಿತು? ಈ ನೂರಾರು ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ಹುಡುಕುವಂಥ ಕೆಲಸವನ್ನು ಮೂರೂ ಸ್ಟೇಟಿನ ಸರ್ಕಾರಗಳು ಮಾಡಬೇಕಾಗಿದೆ. ಆಮೇಲೆ ಒಂದಂತೂ ನಿಜ, ಈ ದುಡ್ಡನ್ನು ಹೊಡೆದಿರೋರು ಅಬ್ಸರ್ವ್ ಮಾಡಿ, ಯಾರು ಅಬ್ಸರ್ವ್ ಮಾಡಿದಾರೆ ಅವರೇ ಹೊಡೆದಿದ್ದಾರೆ. The biggest question ಏನು ಅಂತಂತಂದರೆ, ಇದರಲ್ಲಿ ಸರ್ಕಾರಗಳು, ವ್ಯವಸ್ಥೆ, ಪೊಲೀಸರು, ರಾಜಕಾರಣಿಗಳು, ಭ್ರಷ್ಟರು ಎಲ್ಲರೂ ಸೇರಿಕೊಂಡು ಈ 400 ಕೋಟಿ ಗಾಯಬಾಗಿರೋದು ಅಂತ ಈ ಮೂಲಕ ಹೇಳುತ್ತಾ, ನೋಡೋಣ ಏನು ಬೆಳಕಿಗೆ ಬರುತ್ತೆ ಅಂತ. ಬಟ್ ಒಂದಂತೂ ನಿಜ, ಎಲ್ಲರಿಗೂ ಗೊತ್ತಿದ್ದೇ ಈ ಕೆಲಸ ಆಗಿದೆ. ಓಕೆ, ನೋಡೋಣ. ಧನ್ಯವಾದಗಳು.